ಯಾವ ರೀತಿ ಇಲವಾಲ ಹೋಬಳಿ ಮಟ್ಟದಲ್ಲಿ ಮತ್ತೆ ಜಯಂತಿ ಕಾರ್ಯಕ್ರಮವನ್ನ ಒಂದು ಹೋಬಳಿ ಮಟ್ಟದಲ್ಲಿ ಒಂದು ದೊಡ್ಡ ಸಮುದಾಯ ಭವನವನ್ನ ಚೌಟ್ರಿಯನ್ನ ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ಹೋಬಳಿಯ ಬಂಧುಗಳು ಸೇರಿ ಚರ್ಚೆ ಮಾಡಿ ಮತ್ತೆ ಕಾರ್ಯಕ್ರಮದ ರೂಪುರೇಷವನ್ನ ಎಲ್ಲರೂ ಚರ್ಚೆ ಮಾಡಿ ಎಲ್ಲ ಗ್ರಾಮದಿಂದಲೂ ಬಂದು ತೀರ್ಮಾನ ಮಾಡಿ, ಅದಾದ ನಂತರ ನಾವೆಲ್ಲರೂ ಕೂಡ ಪ್ರತಿ ಗ್ರಾಮಗಳಿಗೂ ನಮ್ಮ ಸಮಾಜ ಇರೋ ಹತ್ರ ನಾವು ಹೋಗ್ಬೇಕು, ಮಾತಾಡಬೇಕು, ಅವ್ರ ಭೇಟಿ ಮಾಡಬೇಕು, ಮತ್ತೆ ಅವ್ರ ಕಷ್ಟ ಸುಖ ಕಷ್ಟ ಸುಖವನ್ನು ನಾವು ಕೇಳಬೇಕು, ನಮ್ಮ ಕಷ್ಟ ಸುಖವನ್ನು ಕೂಡ ಅವ್ರ ಹತ್ರ ಹಂಚ್ಕೊಳ್ಬೇಕು ಅಂತೇಳಿ ಎಲ್ಲ ನಮ್ಮ ಹೋಬಳಿಯ ಮುಖಂಡರು, ಎಲ್ಲ ನಮ್ಮ ಸಮಾಜದ ಮುಖಂಡರು ಮತ್ತೆ ಪಕ್ಷಾತೀತವಾಗಿ ಅವ್ರು ಜೆ ಡಿ ಎಸ್ ಅಲ್ಲಿ ಇರಲಿ, ಕಾಂಗ್ರೆಸ್ ಅಲ್ಲಿ ಇರಲಿ, ಬಿಜೆಪಿ ಇರಲಿ, ಬಿ ಎಸ್ ಪಿ ಇರಲಿ, ಎಲ್ಲರೂ ಒಟ್ಟಾಗಿ ನಾವೆಲ್ಲರೂ ನಮ್ಮ ಜನದ ಹತ್ರ ಹೋಗಿ ಬರೋಣ ಅಂತೇಳಿ ನಾವೆಲ್ಲರೂ ಕೂಡ ಒಮ್ಮತದಿಂದ ಇದು ಆರನೇ ವಾರ, ಆರನೇ ವಾರ, ಏಳನೇ ವಾರ, ಏಳನೇ ವಾರದಲ್ಲಿ ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಹನುಮಂತಪುರ ಗ್ರಾಮ ಹಿಂದಿನಿಂದನೂ ಕೂಡ ನಮ್ಮೆಲ್ರಿಗೂ ಬಹಳ ಅಚ್ಚುಮೆಚ್ಚಿನ ಗ್ರಾಮ. ನಾವು ಅವಾಗ ಬರ್ತಿದ್ದೋ, ಎಲೆಕ್ಷನ್ ಟೈಮಲ್ಲಿ ಬರ್ತಿದ್ದೋ, ಓಟ್ ಕೇಳ್ಕೊಳ್ತಿದ್ದೋ, ಹೊರ್ಟೋಗ್ಬಿಡ್ತಿದ್ದೋ ಅಲ್ವಾ ಮಾಧವಣ್ಣ? ಮತ್ತೆ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮಕ್ಕೆ ಕರೆದಾಗ ಬರ್ತಿದ್ದೋ, ಆ, ಮಾತಾಡ್ಸ್ಕೊಳ್ತಿದ್ದೋ, ಹೊಟ್ಟೋಗ್ಬಿಡ್ತಿದ್ದೋ. ನಮ್ಮ ಎಲ್ಲ ನಮ್ಮ ಚೆಲುವರಾಜರೆಲ್ಲ ಕೂಗ್ತಿದ್ರು. ಆದರೆ ಈ ವೇದಿಕೆಯಲ್ಲಿ ಇವತ್ತು ನಮ್ಮೆಲ್ಲ ನಿಮ್ಮೆಲ್ಲರನ್ನ ಭೇಟಿ ಮಾಡೋಕ್ಕೆ ಆಗಮಿಸಿರುವಂಥ ನಮ್ಮ ಚಿಂತಕರು, ವಿಚಾರವಾದಿಗಳಾದಂಥ ನಮ್ಮ ಚಂದ್ರಗುಪ್ತ ಅವರು, ಮತ್ತು ನಮ್ಮ ಸಹೋದರರಾದಂಥ ನಮ್ಮ I N W ಅಧ್ಯಕ್ಷರಾದಂಥ ನಮ್ಮ ಸಂತೋಷ್ ಅವರು, ನಮ್ಮ ಇಲವಾಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಅಧ್ಯಕ್ಷರ ಪತಿಯವರಾದಂಥ ನಮ್ಮ ಶಿವಣ್ಣವರು, ಮತ್ತು ನಮ್ಮ ಕೆಂಪಯ್ಯನವರು, ನಮ್ಮ ಇದೇ ಗ್ರಾಮದ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಕ್ಷೇತ್ರದ ಕೃಷ್ಣಮೂರ್ತಿ ಅಣ್ಣವರು, ನಮ್ಮ ಸುದೀರ್ಘವಾಗಿ ಏನು ಮಾತಾಡಕ್ ಮಾತೇ ಇಲ್ಲ ನೋಡಿ, ಏನೇನು ಹೇಳ್ಬೇಕು. ಶಿವಸ್ವಾಮಿಯವರು, ಶಿವಸ್ವಾಮಣ್ಣ ಅವರಿಬ್ರು ಸೇರಿ ಎಷ್ಟು ತಿರುಗಿದ್ರು, ಯಾವ್ಯಾವ ಊರಿಗೆ ಹೋಗಿದ್ರು, ಏನೇನ್ ಮಾಡ್ಬೇಕಾಗಿತ್ತು ಅದೆಲ್ಲನೂ ಕೂಡ ಅಂಕಿಅಂಶವಾಗಿ ವಿವರವಾಗಿ ಹೇಳಿ, ಅದೆಂತ ನಗರ ಅದ ಏಕಲವ್ಯ ನಗರದಲ್ಲಿ
Twenty five twenty four by seven ಇಪ್ಪತ್ನಾಲ್ಕು ಗಂಟೆ.
ಆ ಇಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡಿ ಇವರೇ ಅವಕಾಶ ವಂಚಿತರಾಗ್ಬಿಟ್ರೆ ಏಕಲವ್ಯ ನಗರದಲ್ಲಿ. ಯಾರ್ಯಾರು ಹೋರಾಟ ಮಾಡಿದ್ರು ಅವರೆಲ್ಲರಿಗೂ ಕೂಡ ಅಲ್ಲಿ ಅವಕಾಶ ಸಿಕ್ಕೈತೆ, ಆದ್ರೆ ಇವ್ರಿಗೆ ಅವಕಾಶ ಸಿಕ್ಕಿಲ್ಲ, ಇವರು ಅವಕಾಶ ವಂಚಿತರಾಗ್ಬಿಟ್ರು.
ಇಲ್ಲ ಸರ್, ಅಲ್ಲಿ ಹುಣಸೂರಿಂದೆಲ್ಲ ಬಂದ್ ಮಾಡೋರು ಅಲ್ಲಿ ಸೈಟ್ಗಳು
ಹ್ಮ್
ಸಿಕ್ಕಿತ್ತು ಸರ್, ನಾವೇ ಬಿಟ್ಟೆ,
ಹೋರಾಟ ಮಾಡಿದವ್ರು ನಾವು.
ನಿಮ್ಗೂ ಸಿಕ್ಕಿತಾ?
ನಮಗೂ ಕೊಟ್ಟಿದ್ರು.
ನಮ್ಮ ನಾನು ಹೋರಾಟ ಮಾಡಿ ನನಗೂ ಕೊಟ್ಟು ಅವ್ರಿಗೆ ಸಿಕ್ತಿಲ್ಲ, ನನ್ಗೊಂದು ನಮ್ಮ ಊರಲ್ಲಿ ತಗೊಂಡಿಲ್ಲ.
ಇವ್ರಿಗೂ ಸಿಕ್ಕಿತಾ? ಅವ್ರು ಸಿಕ್ಕಿಲ್ಲ ಅಲ್ವಾ? ಹಂಗಾಗಿ ಇವ್ರಿಗೆ ಅವಕಾಶ ವಂಚಿತರು ಅಂತ ಹೇಳ್ಬಿಟ್ಟು, ಹಂಗಾಗಿ ಅವಕಾಶ ವಂಚಿತರಾದಂತ ಈಶ್ವರನವರೇ. ಮತ್ತೆ ನಮ್ಮ ಗ್ರಾಮದ ಮುಖಂಡರಾದಂತ ಮಾಜಿ ಇಂದಿನ ಅಧ್ಯಕ್ಷ ಸ್ನೇಹ ವೆಂಕಟೇಶು, ಮತ್ತೆ ಇಲ್ಲಿರುವಂತ ಎಲ್ಲ ನಮ್ಮ ಮುಖಂಡರುಗಳು, ದೊಡ್ಡ ಯಜಮಾನ್ರು, ಚಿಕ್ಕ ಯಜಮಾನ್ರು, ಮತ್ತೆ ಮುಂದೆ ಕೂತಿರುವಂತ ನಮ್ಮ ಶಿವಣ್ಣವರು, ಮಾದೇವಣ್ಣನವರು. ನೋಡಿ, ಇವ್ರು ಓಟ್ ಯಾರ್ಯಾರು ಅವ್ರು ಬರ್ಕೊಟ್ಟ ನಮ್ಮ ಆಟ ಕೃಷ್ಣಮೂರ್ತಿ ಅವ್ರು ಯಾರ್ಯಾರು ಓಟ್ ಹಾಕ್ತಾರೆ ಆಟೋದವ್ರು ಬರ್ಕೊಟ್ಟ ನೋಡು ಬಸವಣ್ಣ ಹೆಂಗ್ ಮಾಡೋದು. ಹಂಗಾಗಿ ನಮ್ಮನ್ ಕಾಲದವ್ರು ಪಾಪ ಅವ್ರು ಬಿಡ್ಬೇಕಲ್ಲ. ಹಂಗಾಗಿ ಮಾದೇವಣ್ಣ, ನಮ್ಮ ರವಿ, ನಮ್ಮ ಶಿವಣ್ಣ, ನಮ್ಮ ಲೋಕಿಯವರು, ನಮ್ಮ ಮುಖ ನಿನ್ನ ಹೆಸರು ಏನಪ್ಪ, ನಮ್ಮ ಸಂತೋರು, ನಮ್ಮ ಕಮರಳ್ಳಿ ಸಂತೋಷ್ ಅವರು, ನಮ್ಮ ಮಹೇಶ್ ಅವರು, ಮತ್ತೆ ಮೊದಲು ಹೋರಾಟಗಾರ ಇಲ್ಲೆಲ್ಲ ಅವನು, ನಮ್ಮ ಶಿವಕುಮಾರ, ನಮ್ಮ ಪ್ರೇಮ ಎಲ್ಲ ತಿರುಗೋರು.
ಆ ಕಡೆ ಬರಬಾರ್ದು, ವೈಟ್ ಹಿಂಗೆ ಹಿಡ್ಕೊ. ಹಾಂ, ಅಷ್ಟೆ. ಈ ಕಡೆ ಸೈಡ್ ಬರಲ್ಲ ವೈಟ್.
ಹಿಂದೆ ಇರೋ ನಮ್ಮ ರಾಜಶೇಖರು, ಮತ್ತೆ ದಿನೇಶ್ ಅವರು, ನಮ್ಮ ರಟ್ಟಳ್ಳಿ ನಮ್ಮ ಸಿದ್ದರಾಜಣ್ಣ, ಮಾದೇವಣ್ಣ, ನಮ್ಮ ನಮ್ಮ ನಿನ್ನೆನೂ ಸಿಕ್ಕಿ ಬರ್ಬೇಕು ಅಂತ ಹೇಳ್ದ. ಹಂಗಾಗಿ ಇಲ್ಲಿರುವಂತ ನಮ್ಮ ಬಿಳ್ಕೆರೆ ನಮ್ಮ ಸ್ವಾಮಿಯವರು, ನಮ್ಮ ಅಕ್ಕ ತಂಗಿಯರು, ಎಲ್ಲ ನಮ್ಮ ಬಂಧುಗಳು. ನಾವು ಎಲ್ಲಿ ಕಮ್ಮಿ ಜನಸಂಖ್ಯೆ ಇರ್ತದೆ ಅಲ್ಲಿ ನಾವು ಒಗ್ಗಟ್ಟಾಗಿರ್ತೀವಿ. ಎಲ್ಲಿ ನಾವು ಜಾಸ್ತಿ ಜನಸಂಖ್ಯೆ ಇರ್ತದೆ ಅಲ್ಲಿ ಒಗ್ಗಟ್ಟೇ ಇರಲ್ಲ. ಅಲ್ಲಿ ಇವನ್ ಕಂಡ್ರೆ ಅವನ್ಗಾಗಲ್ಲ, ಅವನ್ ಕಂಡ್ರೆ ಇವನ್ಗಾಗಲ್ಲ. ಆದ್ರೆ ನಮ್ಮ ಹನುಮಂತಪುರ ಗ್ರಾಮದಲ್ಲಿ ಯಾವಾಗ್ಲೂ ಕೂಡ ವಿಶೇಷವಾಗಿ ನಮ್ಮ ಹೆಣ್ಮಕ್ಳು ಭಾರಿ ಒಗ್ಗಟ್ಟಿನಲ್ಲಿದ್ದಾರೆ. ಮತ್ತೆ ಬಾಬಾ ಸಾಹೇಬ್ರ ಬಗ್ಗೆ ನಮ್ಮ ಈಸಣ್ಣವ್ರು ಹೇಳ್ತಿದ್ರು, ಹೆಣ್ಮಕ್ಳ ಬಗ್ಗೆ ಬಾಬಾ ಸಾಹೇಬ್ರ ಧರ್ಮಪತ್ನಿಯವರು ತನ್ನ ಮಗ ಸತ್ರು ಕೂಡ ನಾನು ಸಂಸ್ಕಾರವನ್ನು ಮಾಡ್ತೀನಿ. ಹಾಗೆ ಟ್ರಂಕ್ ಕಾಲು ಫೋನ್ ಇಲ್ಲ, ಲೆಟರ್ ಹೋಗೋದು ಲೇಟ್ ಹೋದ್ ವಾರ ಆಗೋದು, ಟ್ರಂಕ್ ಕಾಲ್ ಕೊಟ್ಟು ಕರ್ಸಿ ಹೇಳೋದು. ಬಾಬಾ ಸಾಹೇಬ್ರು ಸಂವಿಧಾನ ಬರಿಬೇಕಾದ್ರೆ ಕೂತಿರ್ತಾರೆ, ಅವ್ರಿಗೆ ಟ್ರಂಕ್ ಕಾಲ್ ಹೋಗ್ತದೆ. ಹೋದಂತ ಸಂದರ್ಭದಲ್ಲಿ ನಮ್ಮ ಬಾಬಾ ಸಾಹೇಬ್ರು ಧರ್ಮಪತ್ನಿಯವ್ರು ತಿಳಿಸ್ತಾರೆ. ತಿಳಿಸಿದಾಗ ನಾನು ಏನ್ ಮಾಡ್ಲಿ ಬಾಯಿ ಅಂತ ಕೇಳ್ತಾರೆ. ಕೇಳದಂತ ಸಂದರ್ಭದಲ್ಲಿ ಈಗ ನೋಡಿ, ಯಾರಾದ್ರೂ ನಮ್ಮ ಮನೆಯವರೇ ಫೋನ್ ಮಾಡ್ಬಿಟ್ಟು ಈಗ ಅರ್ಜೆಂಟ್ ನಮ್ಮ ಮಗು ಹುಷಾರಿಲ್ಲ, ನಾನು ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಬಿದ್ದು ಕೇಳೋದು, ಬೇರೆಯವ್ರಲ್ಲ ನಾನೇ ಹೊಟ್ಟೋಗ್ಬಿಡ್ತೀನಿ, ಅವ್ರು ಹೋಗಲ್ಲ ಆದ್ರೂ ಹೊಟ್ಟೋಗ್ಬಿಡ್ತೀನಿ. ಆ ಆದ್ರೆ ಬಾಬಾ ಸಾಹೇಬ್ರ ಹೆಂಡತಿ ಏನ್ ಹೇಳ್ತಾರೆ, ನೀವು ಬರಬೇಡಿ, ಕಾರಣ ನನ್ನೊಂದು ಜನ ಈ ಸಮಾಜದಲ್ಲಿ ಸಾವಿರಾರು ಲಕ್ಷಾಂತರ ಜನ ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆಗೆ ಒಳಗಾಗಿದ್ದಾರೆ. ಅವರೆಲ್ರಿಗೂ ನ್ಯಾಯ ಸಿಗ್ಬೇಕಾದ್ರೆ, ಅವರೆಲ್ರಿಗೂ ಹಕ್ಕು ಸಿಗ್ಬೇಕಾದ್ರೆ ನೀವು ಅಲ್ಲಿ ಕುಂತು ಸಂವಿಧಾನವನ್ನು ರಚನೆ ಮಾಡಬೇಕು. ಆ ರಚನೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲೇ ನಾವು ನಮ್ಮ ಮಕ್ಕಳನ್ನ ಕಾಡ್ತೇವೆ, ಅಲ್ಲೇ ನಮ್ಮ ಜನಕ್ಕೆ ನ್ಯಾಯವನ್ನ ಒದಗಿಸ್ತೇವೆ. ನಾನು ಅಂತ್ಯ ಸಂಸ್ಕಾರವನ್ನು ಮಾಡ್ತೇನೆ, ನೀವು ಆರಾಮಾಗಿ ನೀವು ಸಂವಿಧಾನವನ್ನ ಮುಂದುವರಿಸಿ ಬರೀರಿ ಅಂತೇಳಿ ಬಾಬಾ ಸಾಹೇಬ್ರಿಗೆ ಬೆನ್ನೆಲುಬಾಗಿ ಅವ್ರ ಧರ್ಮ ಪತ್ನಿಯವರು ಬೆಂಬಲವನ್ನ ಕೊಟ್ಟು ಈ ಹಂತಕ್ಕೆ ಇವತ್ತು ಕೀರ್ತಿ ನಮ್ಮ ಹನುಮಂತಪುರದಲ್ಲಿ ಸ್ಟ್ಯಾಚು ಇಲ್ಲಿ ಶುರುವಾದ್ರೆ ಭಾರತ ದೇಶದ ಉದ್ದಗಲಕ್ಕೂ ಕೂಡ ಯಾವ್ದಾದ್ರು ಲಕ್ಷಾಂತರ ಸ್ಟ್ಯಾಚುಗಳು ಮೂರು ಮೂಲೆಯಲ್ಲಿ ಹಳ್ಳಿಹಳ್ಳಿನಲ್ಲಿ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚು.
ಬಾಬಾ ಸಾಹೇಬ್ರವ್ರು ನೆನೆದೇ ದಿನವೇ ಇಲ್ಲ, ಅವ್ರು ನೋಡದೆ ದಿನವೇ ಇಲ್ಲ. ಮತ್ತೆ ಆ ಬ- ಬಾಬಾ ಸಾಹೇಬ್ರು ಇರೋದ್ರಿಂದನೇ ನಾವೆಲ್ಲರೂ ನಿಂತ್ಕೊಂಡು ಮಾತಾಡ್ತಾ ಇದೀವಿ, ಹೋರಾಟ ಮಾಡ್ತಾ ಇದೀವಿ, ಕೇಳ್ತಾ ಇದೀವಿ, ನಮ್ಮ ಹಕ್ಕನ್ನ ನಾವು ಮಂಡಿಸ್ತಾ ಇದೀವಿ. ಇವತ್ತು ನಮ್ಮ ಸ್ವಾಮಣ್ಣ ಹೋರಾಟ ಮಾಡ್ತಾನೆ, ನಮ್ಮ ಸಿದ್ದರಾಜು ಹೋರಾಟ ಮಾಡ್ತಾನೆ, ನಮ್ಮ ಶಿವಣ್ಣವ್ರು ಹೋರಾಟ ಮಾಡ್ತಾರೆ, ಈಶ್ವರಣ್ಣವರು ಎಲ್ಲರೂ ಕೂಡ ಹೋರಾಟವನ್ನು ಮಾಡ್ತಾರೆ ಅಂತ ಹೇಳಿದ್ರೆ, ಬೇರೆ ಅಪ್ಪರ್ ಕಮ್ಯುನಿಟಿಯವರು ಯಾರ್ಯಾರು ಉಳ್ಳೋರಿದಾರಲ್ಲ ಅವ್ರೇನಾದ್ರೂ ನಿಯಂತ್ರಿಸ್ಬೇಕು ಅಂದ್ರೆ ಗಾಳಿ, ಬೆಳಕು, ಇವೇನಾದ್ರೂ ನೀರು ಅವ್ರ ಕೈಗೆ ಸಿಕ್ಬಿಟ್ರೆ ಅದನ್ನು ಕೂಡ ನಿಯಂತ್ರಿಸಿ ನಮ್ಗಿಷ್ಟು, ನಮ್ ಜಾತಿಗಿಷ್ಟು, ನಿಮ್ಗಿಷ್ಟು ಅಂತೇಳಿ ಅದನ್ನು ಕೂಡ ಅವಾಯ್ಡ್ ಮಾಡ್ಬಿಡ್ತಿದ್ರು ಪ್ರಕೃತಿಯನ್ನು. ಆದ್ರೆ ಆ ಪ್ರಕೃತಿ ಅವ್ರ ಕೈಗೆ ಯಾರ ಕೈಗೂ ಸಿಗಲ್ಲ. ಅದರಿಂದ ಅದನ್ನು ಕೂಡ ಫ್ರೀ ಆಗ್ಬಿಟ್ಟಿದ್ದಾರೆ. ಏನ್ ಚಲೋಣ, ಅದರಿಂದ ಫ್ರೀ ಆಗ್ಬಿಟ್ಟಿದ್ದಾರೆ. ಆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿರೋದ್ರಿಂದ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ನಡಿಬೇಕು. ಮತ್ತೆ ನಾಲ್ಕು ಕುಳ ಇರೋರು, ಐದು ಕುಳ ಇರೋರು, ಹತ್ತು ಕುಳ ಇರೋರು, ಜನಸಂಖ್ಯೆನೇ ಇಲ್ಲದಂತ ಜನ ಇವತ್ತು ಒಟ್ಟಾಗಿ ಹೋರಾಟವನ್ನು ಮಾಡ್ತಿದ್ದಾರೆ. ಆದ್ರೆ ನಾವು ಇಡೀ ದೇಶದಲ್ಲಿ, ಏ ವಾಸು ಹಾಕ್ಬಿಡ್ಬಪ್ಪ ಗಾಡಿಯಾ, ಆ ರಾಷ್ಟ್ರದಲ್ಲಿ ನಾವು ಹೈಯೆಸ್ಟ್ ಜನಸಂಖ್ಯೆ ಇದೀವಿ, ಮತ್ತೆ ರಾಜ್ಯದಲ್ಲೂ ಕೂಡ ಹೈಯೆಸ್ಟ್ ಜನಸಂಖ್ಯೆ ಇದೀವಿ. ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಅಲ್ವಾ ಲಕ್ಷ್ಮಣ? ಒಗ್ಗಟ್ಟಿನ ಕೊರತೆ. ನಾವು ಒಟ್ಟಾದ್ರೆ ಬೇರೆಯವರೆಲ್ಲ ಅಳ್ಳಾಡೋಗ್ಬಿಡ್ತಾರೆ ಮಾದೇವಣ್ಣ. ನಮ್ಮಲ್ಲಿ ಏನ್ ಮಾಡ್ತಾರೆ ಅವರು, ನಮ್ಮನ್ನ ಹರಿದು ಹಂಚ್ಬಿಟ್ಟಿದ್ದಾರೆ. ಇವ್ನು ಈ ಗುಂಪು ಅನ್ನೋದು, ಇವ್ನು ಈ ಗುಂಪು ಅನ್ನೋದು, ಅವ್ನು ಕಾಂಗ್ರೆಸ್ನವನು ಅನ್ನೋದು, ಅವ್ನು ಜೆ ಡಿ ಎಸ್ನವನು ಅನ್ನೋದು, ಬಿಜೆಪಿ ಅನ್ನೋದು, ಆಮೇಲೆ ನಮ್ಮನ್ನ ಇವನ ಎಡಗೈನವನು ಅನ್ನೋದು, ಇವ್ನು ಬಲಗೈನವನು ಅನ್ನೋದು, ಅವ್ರು ಎಲ್ಲ ಒಂದಾದ ತಕ್ಷಣ ಏ ಇದ್ರೊಳಗೆ ಇನ್ನೊಂದಿದೆ ಕಣೆ ಅನ್ನೋದು, ಇನ್ನೇನು ನರೇಂದ್ರ ಮಾತಾಡಿದೆ ಇವನೇನು ಎಲೆಕ್ಷನ್ ನಿಂತ್ಕೊಂಡ್ಬಿಟ್ಟಿದೇನೋ ಕಣೆ ಅನ್ನೋದು, ಈ ಇವ್ನು ಸಂತೋಷ ಅವ್ರೆ ಅವ್ನಿಗೇನು ಆಗೋಗ್ಬಿಡೋದ ಕಣೆ ಅನ್ನೋದು, ಈ ರೀತಿ ವ್ಯವಸ್ಥೆ ನಮ್ಮನ್ನ ಹೊಡೆದಾಳ್ತಾರೆ. ನಾವು ಅದ್ ಯಾವ್ದಕ್ಕೂ ಕೂಡ ಕಿವಿ ಕೊಡಬಾರ್ದು. ನಮ್ಮ ಸಮಾಜ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋರಾಟವನ್ನು ಮಾಡ್ಬೇಕು. ನಮ್ಮ ಹಕ್ಕನ್ನ ನಾವು ಕೇಳಬೇಕು. ನಾವು ಹಳ್ಳಿನಲ್ಲಿ, ಗ್ರಾಮದಲ್ಲಿ ನಾವು ಅಂಬೇಡ್ಕರ್ ಜಯಂತಿಯನ್ನ, ಬಾಬಾ ಸಾಹೇಬ್ರ ಜಯಂತಿಯನ್ನ ಮಾಡ್ತಿದ್ದೋ. ಇವತ್ತು ಹೋಬಳಿನಲ್ಲಿ ನಾವು ಕೂಡ ಹೈಯೆಸ್ಟ್ ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನದಲ್ಲಿ ಇದೀವಿ. ಆದ್ರೆ ನಾವು ಇಡೀ ಹೋಬಳಿ ಮಟ್ಟದಲ್ಲಿ ಒಂದು ದೊಡ್ಡ ಹಂತದಲ್ಲಿ ಅಂಬೇಡ್ಕರ್ ಸಾಹೇಬ್ರ ಜಯಂತಿಯನ್ನ ಮಾಡಿ ಅಲ್ಲಿ ನಮ್ಮ ಹಕ್ಕು ಏನೇನಿದೆ, ಹೋಬಳಿ ಮಟ್ಟದಲ್ಲಿ ನಮ್ಗೆ ಏನೇನು ಅವಕಾಶ ವಂಚಿತರಾಗಿದ್ದಾರೆ ಅದನ್ನ ನಾವು ಕೇಳಬೇಕು, ಅದನ್ನ ನಾವು ಪಡ್ಕೊಳ್ಬೇಕು. ಮತ್ತೆ ಆ ಪಡ್ಕೊಳ್ಳೋದ್ ಮುಖಾಂತರ ನಮ್ಮಲ್ಲಿ ಈಗ ಹೋಬಳಿ ಮಟ್ಟದಲ್ಲಿ ಒಂದು ಚೌಟ್ರಿ ಮದುವೆ ಮಾಡ್ಬೇಕಾದ್ರೆ ಒಂದ್ ಲಕ್ಷ ಬೇಕು ಅಲ್ವೇ? ಅವ್ನ್ ಕರೆಂಟ್ ಬಿಡಿಸ್ಬೇಕು, ಕ್ಲೀನ್ ಮಾಡ, ಅದೇನೇನೋ ಅವಲ್ಲ ಅವೆಲ್ಲ ಮಾಡಿಸ್ಬೇಕು. ಒಂದ್ ಲಕ್ಷ ಒಂದ್ ಚೌಟ್ರಿಗೆ ಬೇಕೇ ಬೇಕು. ನಮ್ ಜನ ಇಷ್ಟು ಹೋರಾಟ ಮಾಡೋದೇ ಸ್ಟ್ರಾಂಗ್. ನಾವೆಲ್ಲ ಸ್ವಾಭಿಮಾನಿಗಳು ಜಾಸ್ತಿ, ಆಮೇಲೆ ಹಠ ಜಾಸ್ತಿ ನಮ್ಗೆ. ಯಾವನಾದ್ರು ಒಂದ್ ಸೋಕನ್ ಮಾತಾಡ್ಬಿಟ್ರೆ ಅವ್ನ್ ತಿರುಗು ನೋಡಿಕಿಲ್ಲ ನಾವು. ಅವ್ರ ಅಣ್ಣೇ ಆಗ್ಲಿ ತಮ್ಮನೇ ಆಗ್ಲಿ, ಅವಳ ನಮ್ಮ ಅಕ್ಕನೇ ಆಗ್ಲಿ ತಂಗಿನೇ ಆಗ್ಲಿ, ಅವಳು ಏನಾದ್ರು ಒಂದ್ ಸೋಕನ್ ಮಾತಾಡ್ಬಿಟ್ರೆ ಅವಳ ಅಲ್ಲಿ ಹೋಯ್ತಿದ್ರು ಮಾತಾಡ್ಸಲ್ಲ ಅವನ್ನ ಅಲ್ವಾ? ಅವ್ನ ಸ್ವಂತ ಅಣ್ಣ ಆದ್ರೂ ಅಷ್ಟೇ, ನಿನ್ಗಿಂತ ಏನ್ ಕಮ್ಮಿ ಮಗನೇ ಹೋಗು ನಾವು ಅಂತೀವಿ.
ಆದ್ರೆ ನಮ್ ಛಲ ಇರೋದ್ರಿಂದನೇ ನಮ್ಮನ್ನ ನಾವೆಲ್ಲ ಆದಿ ಮೂಲ ನಿವಾಸಿಗಳು. ಅದರಿಂದ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಅವರು ಒಪ್ಪಿಸಿದ್ರು. ಅದರಿಂದ ನಾವೆಲ್ಲರೂ ಇಲ್ವಾಗಲೂ ದೊಡ್ಡ ಹಂತದಲ್ಲಿ ಒಂದು ಚೌಟ್ರಿಯನ್ನ ಮಾಡ್ಬೇಕು, ನಮ್ಗೆ ಸರಿಯಾದಂತ ಅವಕಾಶಗಳು ಬೇಕು. ಅಲ್ಲಿ ಎಲ್ಲರೂ ಬಡವರು ಬಗ್ಗರು ನಮ್ಮ ಸಮಾಜದವರು ಮದುವೆಯನ್ನು ಮಾಡಿ ಕಾರ್ಯಕ್ರಮಗಳು ಮಾಡಕ್ಕೆ ಅನುಕೂಲ ಆಗ್ತದೆ. ನಾವೆಲ್ಲ ಒಟ್ಟಾಗಿ ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ಎಲ್ಲ ನಮ್ಮ ಮುಖಂಡರುಗಳು ಚರ್ಚೆ ಮಾಡಿ, ಆ ಚರ್ಚೆ ಮಾಡಕ್ಕೆ ನಮ್ಮ ಇಲವಾಲ ನಮ್ಮ ಅಂಬೇಡ್ಕರ್ ಸಂಘದ ಅಧ್ಯಕ್ಷರಾದ ಚೆಲುವರಾಜ್ ಅವರು, ನಮ್ಮ ಸಂತು ಅವರು, ಮತ್ತೆ ಇಲ್ಲಿರುವಂತ ಎಲ್ಲ ಮುಖಂಡರು ಒಬ್ಬರೇ ಸೇರೋದು ಒಬ್ರಿಗೆ ಬೇಜಾರು, ಎಲ್ಲರೂ ಸೇರ್ಕೊಂಡು ಇವತ್ತು ಹಳ್ಳಿಗಳಲ್ಲಿ ಕೂಡ ಹೊರಟಿದೀವಿ. ಇವತ್ತು ನಮ್ಮ ಮುಖಂಡರುಗಳನ್ನ ಕೇಳಿ ನಾವು ಎಲ್ಲರೂ ಡೇಟ್ ತಗೊಂಡ ನಂತರ ತಾವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಮತ್ತೆ ನಾವ್ ಯಾವತ್ತೂ ಕೂಡ ನಮ್ಮ ಸಮಾಜದ ಜೊತೆ ಇರ್ತೇವೆ. ಇಲ್ಲಿ ಯಾವ್ದು ರಾಜಕೀಯ ಉದ್ದೇಶ ಇಲ್ಲ, ಅದೆಲ್ಲನೂ ಕೂಡ ನಮ್ ನಮ್ಮ ನಮ್ಮ ಮನೇಲಿ ಇಟ್ಕೊಬೇಡ. ಅವ್ನಿಗೆ ಅವಕಾಶ ಬಂದಾಗ ನಮ್ಮ ಮುಖಂಡರುಗಳಿಗೆ ಹೇಳೋದನ್ನು ಅವ್ನು ಜೆ ಡಿ ಎಸ್ ಎಲ್ಲ ಉಪಯೋಗಿಸ್ಕೊಳ್ಳಿ, ಕಾಂಗ್ರೆಸ್ನವರಲ್ಲೂ ಉಪಯೋಗಿಸ್ಕೊಳ್ಳಿ, ಅವ್ನು ಇನ್ನೊಂದು ಪಾರ್ಟಿನಾದ್ರು ವಿಚಾರ ಉಪಯೋಗಿಸ್ಕೊಳ್ಳಿ. ಆದ್ರೆ ನಮ್ಮ ಹಕ್ಕನ್ನ ಈಗ ಬೇರೆ ಸಮಾಜದವರು ಅವ್ರಿಗೆ ಬೇರೆ ಕೆಲಸದಲ್ಲಿ ಇರ್ತಾರೆ, ಗೌರ್ಮೆಂಟ್ ಕೆಲಸದಲ್ಲಿ. ಸಮಾಜ ಅಂತ ಬರ್ತಿದ್ದಂಗೆನೆ ನಮ್ಮ ಲೀಡರ್ ಬಂದನಲ್ಲ ಅಂತ ಬಂದ್ಬಿಡ್ತಾರೆ. ನಮ್ ಹಿಂದೆ ಅವ್ನ ಲೀಡರ್ ಈಗ ಅಫೀಸಿಯಲ್ಸ್, ಅವನ ಹೆಸರು ಹೇಳಂಗಿಲ್ಲ. ಅದರಿಂದ ನಾವೆಲ್ಲರೂ ಅವನು ಅಫೀಸಿಯಲ್ಸ್. ಅದರಿಂದ ನಮ್ಮ ಸಮಾಜದ ವಿಚಾರ ಬಂದಾಗ, ಬಾಬಾ ಸಾಹೇಬ್ರ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋರಾಟ ಮಾಡಬೇಕು. ಈಗ ಲೋಕಸರ ಗುಂಪು ಆನೆನೂ ದಾಟಲ್ವಂತೆ. ಅದರಿಂದ ನಮ್ ನಮ್ಮಲ್ಲಿ ಏನೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಅದನ್ನ ಬದಿಗೊತ್ತು ಸಮಾಜ ವಿಚಾರದಲ್ಲಿ, ಜಾತಿ ವಿಚಾರದಲ್ಲಿ ನಾವೆಲ್ಲ ಒಟ್ಟಾಗಿರೋಣ. ಇವತ್ತು ಬಹಳ ಖುಷಿ ನಮ್ಗೆ ಹನುಮಂತಪುರದಲ್ಲಿ ಎಲ್ಲ ನಮ್ಮವರೇ ಸೇರಿದ್ವಿ. ಬೇರೆ ಟೈಮಲ್ಲೆಲ್ಲ ಬೇರೆ ಬೇರೆ ಎಲ್ಲ ಮಿಕ್ಸ್ ಇರ್ತಿದ್ದೋ, ನಾವು ಮಾತಾಡಕ್ ಆಗ್ತಿರ್ಲಿಲ್ಲ. ಈಗ ಈಗ ಮಾತಾಡಿದ್ರೆ ಅಲ್ಲೆಲ್ಲ ನಮ್ ಕೆಂಪಯ್ಯ ಮಾತಾಡಿ ಸಾ ನಮ್ ಗೌಡ್ರವ್ರೆ ಅಂದ್ರೆ ನಾವು ಮಾತಾಡಂಗಿಲ್ಲ, ನಾವು ಆಯ್ತು ಕೆಂಪಣ್ಣ ಅನ್ಬಿಟ್ಟು ಹೋಗಿದ್ವಿ. ಆದ್ರೆ ಇವತ್ತು ನಾವೆಲ್ಲ ಮನೆ ಬಿಚ್ಚಿ ಮಾತಾಡ್ಬೇಕು, ನಮ್ಮನ್ನ ನಾವು ಎಲ್ರೂ ಬೆರೀಬೇಕು, ಎಲ್ರೂ. ಮತ್ತೆ ಎಲ್ಲಾ ಊರ್ನಲ್ಲಿ ಹೋದ್ರು ಇಲ್ಲಿ ಏನು ತಿಂಡಿ ಮಾಡಿಸ್ಬೇಕು, ಕಾಫಿ ಕುಡಿಬೇಕು, ನಮ್ ನಾವು ಎಲ್ಲ ಮಾತಾಡ್ಕೊಂಡು ವಿಶ್ವಾಸದಿಂದ ಹೋಗೋಣ ಅಂತ ಬಂದಿದೀವಿ. ಬಾಬಾ ಸಾಹೇಬ್ ವಿಚಾರನೆ ಇವ್ರು ಮಾತಾಡ್ತಾರೆ, ಇವ್ರು ಮಾತಾಡ್ತಾರೆ, ಸಂಪೂರ್ಣ ನಮ್ ಈ ಸೈಡ್ ಮುಗಿಸಿರ್ತೀವಿ. ಹಂಗಾಗಿ ನಾನು ಇವ್ರ ಸೇವನ್ನ ಕೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ ತಿಳಿಸ್ತಾ, ಏನೇ ವಿಚಾರ ಇದ್ರು ನಮ್ಮ ನಮ್ಮ ಅದೇನ್ ರೆಕಾರ್ಡಿಂಗ್ ಮಾಡಬೇಡ ಬಿಡು, ಆಮೇಲೆ ಹೇಳು.